ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ ಎಲ್ರಿಗೂ. ಇವತ್ತಿನ ಈ ವಿಡಿಯೋದಾಗ ನಾನು ಆ, ಗರ್ಭಿಣಿ ಆದಾಗ ಯಾವ ಸ್ಕ್ಯಾನ್ ಇಂಪಾರ್ಟೆಂಟ್ ಆಗಿರ್ತಾವ, ಯಾವ ಸ್ಕ್ಯಾನ್ ನಾವು ಮಿಸ್ ಮಾಡ್ಲಾರ್ದೆ ಮಾಡಿಸ್ಕೋಬೇಕು, ಮತ್ತು ಎಷ್ಟು ಸ್ಕ್ಯಾನ್ ಇರ್ತಾವ, ಮತ್ತು ಆ ಸ್ಕ್ಯಾನಿಂದ ನಮಗೆ ಏನು ಯೂಸ್ ಆಗ್ತದ, ಮತ್ತು ಯಾವ ಸ್ಕ್ಯಾನ್ ಯಾವ್ಯಾವ ಟೈಮಲ್ಲಿ ಮಾಡ್ತಾರ ಅಂತೆಲ್ಲ ಈ ವಿಡಿಯೋದಾಗ ಹೇಳ್ತೀನಿ. ಪ್ರೆಗ್ನೆನ್ಸಿಯಲ್ಲಿ ನಾಲ್ಕು ಇಂಪಾರ್ಟೆಂಟ್ ಸ್ಕ್ಯಾನ್ ಇರ್ತಾವ. ಪ್ರತಿಯೊಂದು ಸ್ಕ್ಯಾನಿಂದನು ಭಾಳ ಡೀಟೇಲ್ಸ್ ಆಗಿ ಹೇಳಕ್ ಹೋದ್ನಂದ್ರೆ ವಿಡಿಯೋ ಭಾಳ ಲೆಂದಿ ಆಗ್ತದ. ಲೈಕ್ ಫಾರ್ ಎಕ್ಸಾಂಪಲ್, ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, early pregnancy ಸ್ಕ್ಯಾನ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಆ ವಿಡಿಯೋನಾಗ ಕಂಪ್ಲೀಟ್ಲಿ ಫಸ್ಟ್ pregnancy ಸ್ಕ್ಯಾನ್ ಅಂದ್ರೆ early pregnancy ಸ್ಕ್ಯಾನ್ ಅಂದ್ರೆ ಫಸ್ಟ್ pregnancy ಸ್ಕ್ಯಾನ್, ಆ ಸ್ಕ್ಯಾನ್ ಅಲ್ಲಿ ಏನೆಲ್ಲ ನೋಡ್ತಾರ, ಅದು ಯಾಕೆ ಮಾಡಿಸ್ಕೋಬೇಕು, ಯಾವಾಗ ಮಾಡ್ತಾರ, ಅದರಿಂದ ಏನೆಲ್ಲ ಗೊತ್ತಾಗ್ತದ ನಮಗ ಅಂತೆಲ್ಲ ವಿಡಿಯೋದಾಗ ಹೇಳಿದ್ದೆ. ಇದೇ ರೀತಿಯಾಗಿ ಪ್ರತಿಯೊಂದು ಸ್ಕ್ಯಾನ್ದು ಡೀಟೇಲ್ಸ್ ಹೇಳಕ್ ಹೋದ್ರ ಅದಕ್ಕೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡೋದೇ ಬೆಸ್ಟ್ ಅನ್ನಿಸ್ತದ. ಹಾಗಾಗಿ ಈ ವಿಡಿಯೋನಾಗ ಜಸ್ಟ್ ಯಾವ್ಯಾವ ಸ್ಕ್ಯಾನ್ ಸ್ಕ್ಯಾನ್ ಹೆಸರು ಹೇಳ್ತೀನಿ ಮತ್ತು ಅದು ಯಾವಾಗ ಮಾಡ್ತಾರ ಜಸ್ಟ್ ಹೈಲೈಟ್ ಮಾಡ್ತೀನಿ, ಬ್ರೀಫಾಗಿ ಹೇಳ್ತೀನಿ ಪ್ರತಿಯೊಂದು ಸ್ಕ್ಯಾನ್ದು ಏನೇನು ಯೂಸ್ ಆಗ್ತದ ಅಂತೆಲ್ಲ. ಸೊ ಇನ್ನು ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಪೂರ್ತಿಯಾಗಿ ಮಿಸ್ ಮಾಡ್ಲಾರ್ದೆ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ, ಆಲ್ ಅಂತ ಕ್ಲಿಕ್ ಮಾಡ್ರಿ. ಅದರಿಂದ ನಾ ಹಾಕೋ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರ್ತದ. ವಿಡಿಯೋಸ್ ಯಾವ್ದನ್ನೂ ಮಿಸ್ ಮಾಡ್ಲಾರ್ದೆ ನೋಡ್ಬೋದು. ಈಗ ಮೊದಲನೇ ಇಂಪಾರ್ಟೆಂಟ್ ಸ್ಕ್ಯಾನ್ ಯಾವ್ದಂದ್ರ early pregnancy ಸ್ಕ್ಯಾನ್ ಅಥವಾ ಫಸ್ಟ್ pregnancy ಸ್ಕ್ಯಾನ್ ಅಥವಾ ಡೇಟಿಂಗ್ ಸ್ಕ್ಯಾನ್ ಅಥವಾ ವಯಾಬಿಲಿಟಿ ಸ್ಕ್ಯಾನ್ ಅಂತಾನೂ ಕರೀತಾರೆ. ಇಷ್ಟೊಂದು ಹೆಸರವ ಫಸ್ಟ್ ಟೈಮ್ ನಾವೇನು ಸ್ಕ್ಯಾನ್ ಮಾಡಿಸ್ಕೋತೀವಿ pregnant ಆದಾಗ ಆ ಸ್ಕ್ಯಾನಿಗೆ. ಈ ಸ್ಕ್ಯಾನ್ ಬಗ್ಗೆ ಬಹಳ ಡೀಟೇಲ್ಸ್ ಆಗಿ ನಾ ಹೇಳಿದೆ ನಾನು ಸ್ಟಾರ್ಟಿಂಗಲ್ಲಿ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಂತ. ಸೊ ನೀವು ಆ ವಿಡಿಯೋ ಚೆಕ್ ಮಾಡ್ಕೋಬೋದು, ಬಹಳ ಇನ್ ಡೀಟೇಲ್ ಆಗಿ ಆ ವಿಡಿಯೋದಾಗೆಲ್ಲ ಹೇಳೀನಿ. ಏನಂದ್ರೆ ಈ ಸ್ಕ್ಯಾನ್ ಯಾವಾಗ ಮಾಡಿಸ್ಕೋಬೇಕು ಅಂದ್ರೆ ಒಂದು ಆರರಿಂದ ಎಂಟು ವಾರದ ಒಳಗೆ ಮಾಡ್ತಾರೆ. ಡಾಕ್ಟರ್ ಹೇಳ್ತಾರೆ ನಮಗೆ ಯಾವಾಗ ಮಾಡಬೇಕು ಅಂತ. ಓಕೆ, ಆರರಿಂದ ಎಂಟು ವಾರದ ಒಳಗೆ ಮಾಡ್ತಾರೆ ಈ ಸ್ಕ್ಯಾನ್. ಆಮೇಲೆ ಈ ಸ್ಕ್ಯಾನ್ ಎದಕ್ಕೆ ಮಾಡ್ತಾರೆ ಅಂದ್ರೆ ನಮ್ಮ ಪ್ರೆಗ್ನೆನ್ಸಿನ ಕನ್ಫರ್ಮ್ ಮಾಡ್ಕೊಳಕ ಆ್ಯಂಡ್ ಡೇಟಿಂಗ್ ಮಾಡಕ್ಕಂದ್ರೆ ನಮ್ಮ ಡ್ಯೂ ಡೇಟ್, ಡೆಲಿವರಿ ಡೇಟ್ ಎಲ್ಲ ಡೇಟಿಂಗ್ ಮಾಡ್ತಾರೆ ಅವಾಗ. ಇನ್ನೊಂದು twins ಕ್ಯಾರಿ ಮಾಡತ್ತೀವೋ, ಸಿಂಗಲ್ ಕ್ಯಾರಿ ಮಾಡತ್ತೀವೋ ಅದನ್ನೆಲ್ಲ ಈ ಸ್ಕ್ಯಾನ್ ಅಲ್ಲಿ ಗೊತ್ತಾಗ್ತದ. ಸೊ ಅದಕ್ಕೆಲ್ಲ ಈ ಸ್ಕ್ಯಾನ್ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಕ್ಯಾನ್ ಯಾವ್ದಂದ್ರೆ ntscan. ಈ N T scan third month end ಎಂಡಿಗೆ ಮಾಡ್ತಾರ. ಅಂದ್ರೆ ಈಗ ಹನ್ನೊಂದು ವಾರದನಿಂದ ಹದಿಮೂರನೇ ವಾರದ ಒಳಗ ಈ ಸ್ಕ್ಯಾನ್ ಮಾಡ್ತಾರ. ಸೊ ನಮ್ದು ಫಸ್ಟ್ ಟ್ರೈಮೆಸ್ಟರ್ ಮುಗಿತಾ ಬರ್ತಿರ್ತದ. ಸೊ ಫಸ್ಟ್ ಟ್ರೈಮೆಸ್ಟರ್ ಎಂಡಿಗೆ ಇದು ಮಾಡ್ತಾರ, ಅಂದ್ರೆ ಥರ್ಡ್ ಮಂತಲ್ಲಿ ಇದ್ದಿರ್ತದ. ಸೊ ಈ ಸ್ಕ್ಯಾನ್ ಯಾಕೆ ಇಂಪಾರ್ಟೆಂಟ್ ಅಂತ ಅಂದ್ರ ಕ್ರೋಮೋಸೋಮಲ್ ಡಿಸಾರ್ಡರ್ ಏನಾದರೂ ಇದೆಯಾ ಬೇಬಿಗೆ ಅಂತ ನೋಡ್ತಾರ. ಕ್ರೋಮೋಸೋಮಲ್ ಡಿಸಾರ್ಡರ್ ಅಂದ್ರೆ ಡೌನ್ ಸಿಂಡ್ರೋಮ್ ಆಗೋ ಚಾನ್ಸಸ್ ಏನಾದರೂ ಇದೆಯಾ ಬೇಬಿಗೆ ಅಂತ ಗೊತ್ತಾಗ್ತದ. ಆಮೇಲೆ ಬೇರೆ ಏನಾರೇ ಮತ್ತು ಡಿಸಾರ್ಡರ್ ಅದೇನಂತನೂ ನೋಡ್ತಾರೆ. ಬೇರೆ ಡಿಸಾರ್ಡರ್ ಅಂದ್ರೆ ಕಂಜೆನೈಟಲ್ ಹಾರ್ಟ್ ಡಿಸೀಸ್ ಏನಾದರೂ ಇದೆ ಅಂತಾನು ಈ ಸ್ಕ್ಯಾನ್ ಮುಖಾಂತರ ಗೊತ್ತು ಮಾಡ್ಕೋತಾರ. ಆಮೇಲೆ ಈ ಸ್ಕ್ಯಾನ್ ಜೊತೆ ಏನಂದ್ರ ಒಂದು ಬ್ಲಡ್ ಟೆಸ್ಟ್ನು ಮಾಡ್ತಾರೆ ಆ್ಯಕ್ಚುಲಿ. ಅಂದ್ರೆ ಈ ಸ್ಕ್ಯಾನ್ ಆದ ತಕ್ಷಣ ಬ್ಲಡ್ ಟೆಸ್ಟ್ ಹೇಳ್ತಾರೆ. ಅದರಲ್ಲಿ ಒಂದು ಎರಡು ಹಾರ್ಮೋನ್ಸ್ ಚೆಕ್ ಮಾಡ್ತಾರೆ ಆ ಬ್ಲಡ್ ಟೆಸ್ಟಲ್ಲಿ. ಸೊ ಆ ಬ್ಲಡ್ ಟೆಸ್ಟಿನ ರಿಪೋರ್ಟ್ ಏನು ಬರ್ತದಲ್ಲ, ಆ ರಿಪೋರ್ಟು ಮತ್ತು ಈ ಎನ್ ಟಿ ಸ್ಕ್ಯಾನಿನ ರಿಪೋರ್ಟ್ ಎರಡು ಕಂಬೈನ್ ಮಾಡಿ ನಮ್ಮ ಬೇಬಿಗೆ ಡೌನ್ ಸಿಂಡ್ರೋಮ್ ಆಗೋದು ರಿಸ್ಕ್ ಎಷ್ಟು ಇದೆ ಅಂತ ಹೇಳ್ತಾರೆ. ಅಂದ್ರೆ ಬೇಬಿಗೆ ಡೌನ್ ಸಿಂಡ್ರೋಮ್ ಆಗೋ ರಿಸ್ಕ್ ಹೈ ಇದೆನಾ ಲೋ ಇದೆನಾ ಅಂತ ಹೇಳ್ತಾರೆ. ಸೊ ಅದು ಎನ್ ಟಿ ಸ್ಕ್ಯಾನ್ ಇಂಪಾರ್ಟೆಂಟ್ ಆಗ್ತದ ಇದು ಗೊತ್ತು ಮಾಡ್ಕೊಳಕ್ಕೆ, ಈ ಥರ ಡಿಸಾರ್ಡರ್ ಏನಾದರೆ ಅದ ಏನಂತ ಗೊತ್ತು ಮಾಡಕ್ಕೆ. ನಾನು ಅಂದಲ್ಲ, ಇದು ಎನ್ ಟಿ ಸ್ಕ್ಯಾನ್ ಆದ ತಕ್ಷಣ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಅದ್ರದ್ದು ರಿಪೋರ್ಟ್ ಬೇಕಾಗ್ತದಂತ. ಅದಕ್ಕೆ ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಕರೀತಾರೆ. ಸೊ ಡ ಈ ಡಬಲ್ ಮಾರ್ಕರ್ ಟೆಸ್ಟು ಮತ್ತು ಎನ್ ಟಿ ಸ್ಕ್ಯಾನ್ ಇವೆರಡರದ್ದು ರಿಪೋರ್ಟ್ ಕಂಬೈನ್ ಮಾಡಿಬಿಟ್ಟು ಡೌನ್ ಸಿಂಡ್ರೋಮ್ ಆಗೋ ಚಾನ್ಸ್ ಎಷ್ಟದ ಅಂದ್ರೆ ಅದ್ರ ರಿಸ್ಕ್ ಅಸೆಸ್ಮೆಂಟ್ ಮಾಡ್ತಾರೆ. ಸೊ ಈ ಎನ್ ಟಿ ಸ್ಕ್ಯಾನ್ ಕರೆಕ್ಟ್ ಟೈಮಲ್ಲಿ ಮಿಸ್ ಮಾಡ್ಲಾರ್ದೆ ಮಾಡಿಸ್ಕೋದ್ರಿಂದ ಏನಾಗ್ತದ, ನಮ್ಮ ಬೇಬಿಗೆ ಯಾವುದೇ ರೀತಿ ಡಿಸಾರ್ಡರ್ ಅದನೋ ಇಲ್ಲೋ ಅಂತ ಗೊತ್ತಾಗ್ತದ. ಅಕಸ್ಮಾತ್ ಇದ್ದರೆ ನಾವು ಅವಾಗ ಏನು ಮಾಡ್ಬೋದು, ಡಾಕ್ಟರ್ ಹೇಳ್ತಾರೆ, ಒಂದಿಷ್ಟು ಆಪ್ಷನ್ಸ್ ಕೊಡ್ತಾರೆ ಏನು ಮಾಡ್ಬೋದು ಅಂತ, ಯಾವ ಥರ ಟ್ರೀಟ್ಮೆಂಟ್ ತೊಗೋಬಹುದು ಅಂತ. ಸೊ ಅದನ್ನೆಲ್ಲ ನಾವು ಮಾಡ್ಕೋಬೋದು, ಅನಲೈಸ್ ಮಾಡಿ ಒಂದು ಡಿಸಿಷನಿಗೆ ಬರ್ಬೋದು, ಬೇಬಿ ಏನು ರಿಸ್ಕ್ ಆಗ್ಲಾರ್ದಂಗೆ ನೋಡ್ಕೋಬೋದು. So N T scan is very important. Next important scan ಯಾವ್ದಂದ್ರೆ anomalyscan ಅಥವಾ ಅಬ್ನಾರ್ಮ್ಯಾಲಿಟಿ ಸ್ಕ್ಯಾನ್ ಅಂತಲೂ ಕರೀತಾರೆ. ಈ ಸ್ಕ್ಯಾನಲ್ಲಿ ಬೇಬಿಗೆ ಏನಾದರೂ ಸ್ಟ್ರಕ್ಚರಲ್ ಡಿಫೆಕ್ಟ್ ಇದೆನಾ ಅಂತ ನೋಡ್ತಾರೆ. ಅಂದರೆ ಈ ಸ್ಕ್ಯಾನ್ ಯಾವಾಗ ಮಾಡ್ತಾರೆ ಅಂದ್ರೆ ಐದನೇ ತಿಂಗಳಲ್ಲಿ ಮಾಡ್ತಾರೆ. ನಾವು ಗರ್ಭಿಣಿಯಾದ ಐದು ತಿಂಗಳಲ್ಲಿ, ಅಂದರೆ ಇದು ಸೆಕೆಂಡ್ ಟ್ರೈಮಿಸ್ಟರ್ ಬರ್ತದ. ವಾರದ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಹದಿನೆಂಟರಿಂದ ಇಪ್ಪತ್ತೆರಡು ವಾರದ ಒಳಗ ಏನ ಟೈಮ್ ಪೀರಿಯಡಲ್ಲಿ ಈ ಸ್ಕ್ಯಾನ್ ಮಾಡ್ತಾರೆ. ಇದರಲ್ಲಿ ಮಗು ಬರ್ತ್ ಡಿಫೆಕ್ಟ್ಸ್ ಏನಾದರೂ ಇದೆನಾ, ಅಂದರೆ ಸ್ಟ್ರಕ್ಚರಲ್ಲಿ ಏನಾದರೂ ಡಿಫೆಕ್ಟ್ಸ್ ಇದೆನಾ ಅಂತ ಡೀಟೇಲ್ ಆಗಿ ಚೆಕ್ ಮಾಡ್ತಾರೆ. ಲೈಕ್ ಮಗುದ ಬ್ರೈನ್ ಚೆಕ್ ಮಾಡ್ತಾರ, ಕರೆಕ್ಟ್ ಇದೆನೋ ಇಲ್ಲೋ ಅಂತ, ಹಾರ್ಟ್ ಚೆಕ್ ಮಾಡ್ತಾರ, ಲಂಗ್ಸ್ ಚೆಕ್ ಮಾಡ್ತಾರ, ಕಿಡ್ನಿ ಚೆಕ್ ಮಾಡ್ತಾರ, ಹೊಟ್ಟೆ ಭಾಗ ಚೆಕ್ ಮಾಡ್ತಾರ. ಸೊ ಇದನ್ನೆಲ್ಲ ಕರೆಕ್ಟಾಗಿ ಬೆಳೆದಿದೆ ಇಲ್ಲ ಅಂತ ಈ anomalyscan ಅಲ್ಲಿ ಪ್ರತಿಯೊಂದನ್ನ ಚೆಕ್ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಟೈಮ್ ಕೂಡ ಭಾಳ ಬೇಕಾಗ್ತದ. ಒಂದು ಇಪ್ಪತ್ತು ನಿಮಿಷದಿಂದ ಒಂದು ಮೂವತ್ತು ನಿಮಿಷ ಒಳಗೆ ಮೂವತ್ತು ನಿಮಿಷ ತನಕ ಈ ಟೈಮ್ ತಗೋತಾರೆ ಸ್ಕ್ಯಾನ್ ಮಾಡಕ್ಕೆ. ಈ ಸ್ಕ್ಯಾನಲ್ಲಿ ಪ್ರತಿಯೊಂದು ನಮಗೆ ಗೊತ್ತಾಗ್ತದ ಹೆಂಗೆ ಬೆಳೆದದ ಬೇಬೀಸ್, ಪ್ರತಿಯೊಂದು ಕೈ ಕಾಲು ಬೆರಳು ಎಲ್ಲನೂ ನಮಗೂ ನೋಡಕ್ ಕೊಡ್ತಾರೆ. ಆಮೇಲೆ ಡಾಕ್ಟರ್ನು ಡೀಟೇಲ್ ಆಗಿ ಒಂದು ರಿಪೋರ್ಟ್ ರೆಡಿ ಮಾಡ್ತಾರೆ ಸ್ಕ್ಯಾನಲ್ಲೆಲ್ಲ ನೋಡ್ಬಿಟ್ಟು. ಆಮೇಲೆ ಪ್ರತಿಯೊಂದೂ ಆರ್ಗನ್ಸ್ ಕರೆಕ್ಟಾಗಿ ಆ ಜೆಸ್ಟೇಷನಲ್ ಏಜ್ ಪ್ರಕಾರ ಬೆಳವಣಿಗೆ ಆಗ್ಯದಿಲ್ಲ ಅಂತ ಈ ಸ್ಕ್ಯಾನ್ ಮುಖಾಂತರ ಡಾಕ್ಟರ್ಸಿಗೆ ಗೊತ್ತಾಗ್ತದ. ಅದರಿಂದ ಬೇಬಿ ಬೆಳವಣಿಗೆ ಕರೆಕ್ಟ್ ಆಗ್ಲತ್ತದ ಅಂತನೂ ನಾವು ತಿಳ್ಕೊಬೋದಾಗ್ತದ. ಆಮೇಲೆ ನಮ್ಮ pregnancy ಎಷ್ಟು ಹೆಲ್ದಿ ಅದನ ಅಂತ ಗೊತ್ತಾಗ್ತದ. ಅಂದರೆ ಏನಾದರೂ ಡಿಫೆಕ್ಟ್ಸ್ ಇತ್ತು, ಏನಾದರೂ ಇತ್ತು ಅಂದ್ರೆ ಅಬಾರ್ಷನ್ ಮಾಡ್ಕೋಬೇಕಾಗಿತ್ತು ಅಂತ ಪರಿಸ್ಥಿತಿ ಬಂತು ಅಂತಂದ್ರೂ ಮೆಡಿಕಲ್ ಟರ್ಮಿನೇಷನ್ ಆ್ಯಕ್ಟ್ ಪ್ರಕಾರ ನಾವು ಗರ್ಭಿಣಿಯಾದ ಇಪ್ಪತ್ತು ವಾರಗಳ ನಂತರ ಯಾವುದೇ ರೀತಿ ಅಬಾರ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ, ಅದು ಲೀಗಲ್ ಅಲ್ಲ. ಹಾಗಾಗಿ ಅಕಸ್ಮಾತ್ ಈ ಸ್ಕ್ಯಾನಲ್ಲಿ ಏನಾದರೂ ಡಿಫೆಕ್ಟ್ಸ್ ಗೊತ್ತಾಯಿತು ಅಥವಾ ಮಗು ಬೆಳವಣಿಗೆ ಸರಿ ಇಲ್ಲ, ಅದರಿಂದ ಲೈಫ್ ರಿಸ್ಕ್ ಇತ್ತು, ಆ ಥರ ಏನಾದರೂ ಇದ್ದಾಗ ಮಗು ಅಬಾರ್ಟ್ ಮಾಡ್ಕೋವಂಥ ಪರಿಸ್ಥಿತಿ ಬಂತು ಅಂತಂದ್ರೆ ಇಪ್ಪತ್ತು ವಾರದ ಒಳಗಡೆನೆ ಮಾಡ್ಕೋಬೇಕಾಗ್ತದೆ. ಏನೂ ಡಿಫೆಕ್ಟ್ಸ್ ಇಲ್ಲಾರ್ದ ಎಲ್ಲ ಕರೆಕ್ಟ್ ಬಂತು ಅಂದ್ರೆ ನೀವು pregnancy ನ ಕಂಟಿನ್ಯೂ ಮಾಡ್ಬೋದು, ಅಥವಾ ಹಂಗೇನಾದರೂ ಇತ್ತಂದ್ರೆ ಅವಾಗ್ಲೇ ಟರ್ಮಿನೇಟ್ನು ಮಾಡ್ಕೋಬಹುದು. ಸೊ ಈ ಸ್ಕ್ಯಾನ್ ಬೇಸಿಕಲಿ ನಮ್ಮ pregnancy ಎಷ್ಟು ಹೆಲ್ದಿ ಅದ, ಮಗು ಬೆಳವಣಿಗೆ ಹೆಂಗೆ ಆಗ್ಲತ್ತದ ಅಂತೆಲ್ಲ ಗೊತ್ತು ಮಾಡೋಕೆ ಭಾಳನೇ ಇಂಪಾರ್ಟೆಂಟ್ ಆಗ್ತದ. ಈಗ ಲಾಸ್ಟ್ ಇಂಪಾರ್ಟೆಂಟ್ ಸ್ಕ್ಯಾನ್ ಯಾವ್ದಂದ್ರ growthscan. ಈ ಸ್ಕ್ಯಾನ್ ಇಪ್ಪತ್ತೆಂಟು ವಾರದ ಹಿಡ್ಕೊಂಡು ಮೂವತ್ತೇಳನೇ ವಾರದ ಒಳಗೆ ಮಾಡ್ತಾರ. ಅಂದ್ರ ನಮ್ದು ಎಂಟು ತಿಂಗಳೇನು ನಡೀತಿರ್ತದಲ್ಲ, ಅರೌಂಡ್ ಏಟ್ ಮಂತ್ಸಲ್ಲಿ ಈ ಸ್ಕ್ಯಾನ್ ಮಾಡ್ತಾರ. ಈ ಸ್ಕ್ಯಾನಲ್ಲಿ ಮಗುದು ಬೆಳವಣಿಗೆ ಹೆಂಗಾಗ್ಯದ, ಆಮೇಲೆ ಮಗುದು ಪೊಸಿಷನ್ ಚೆಕ್ ಮಾಡ್ತಾರೆ, ಹೆಡ್ ಡೌನ್ ಪೊಸಿಷನಲ್ಲಿ ಇದೇನೋ ಅಥವಾ ಬ್ರೀಚ್ ಪೊಸಿಷನಲ್ಲಿ ಇದೇನೋ ಆ ಥರ ಎಲ್ಲ ಚೆಕ್ ಮಾಡ್ತಾರ. ಆಮೇಲೆ ಆಮ್ನಿಯೋಟಿಕ್ ಫ್ಲೂಯಿಡ್ ಹೆಂಗದ, ಆಮ್ನಿಯೋಟಿಕ್ ಫ್ಲೂಯಿಡ್ ಬ್ಯಾಲೆನ್ಸಲ್ಲಿ ಇದೇನೋ ಇಲ್ಲೋ ಅಂತ ಚೆಕ್ ಮಾಡ್ತಾರ. ಆಮೇಲೆ ಮಗುದ ವೇಟ್ ಹೆಂಗೆ ಬಂದದ, ಫೀಟಲ್ ವೇಟ್ ಏನಿದೆ ಅಂತೆಲ್ಲ ಚೆಕ್ ಮಾಡ್ತಾರ. ಸೊ ಇದೆಲ್ಲ ಈ ಗ್ರೋತ್ ಸ್ಕ್ಯಾನಲ್ಲಿ ಗೊತ್ತಾಗ್ತದ. ಹಾಗಾಗಿ ಈ ಸ್ಕ್ಯಾನ್ ಬಹಳ ಇಂಪಾರ್ಟೆಂಟ್ ಆಗ್ತದೆ. Because ಈ ಸ್ಕ್ಯಾನಲ್ಲಿ ನಮ್ಗೆ ಪ್ರತಿಯೊಂದು ಮಗುದ ಮೂಮೆಂಟ್ಸ್ ಸತ ಈ ಸ್ಕ್ಯಾನಲ್ಲಿ ಗೊತ್ತಾಗ್ತದ. ಅಂದ್ರೆ ಫಿಂಗರ್ಸ್ ಕ್ಲೋಸ್ ಮಾಡೋದು, ಓಪನ್ ಮಾಡೋದು, ಹ್ಯಾಂಡ್ಸ್, ಲೆಗ್ ಮೂಮೆಂಟ್ಸ್, ಮಗು ಮೂಮೆಂಟ್ ಮಾಡಕತ್ತದೋ ಇಲ್ಲೋ, ಯಾವ ರೀತಿ ಮೂಮೆಂಟ್ ಮಾಡತ್ತದ, ಆಮೇಲೆ ಮಗು ಉಸಿರಾಡ್ತಿರ್ತದಲ್ಲ ಅದು ಬ್ರೀದಿಂಗ್ ಮೂಮೆಂಟ್ ಎಲ್ಲ ಹೆಂಗದ, ಆಮೇಲೆ ರಿದ್ಮಿಕ್ ಆಗಿ ಬ್ರೀದ್ ಮಾಡಕತ್ತದೋ ಇಲ್ಲೋ, ಸೊ ಇದೆಲ್ಲ ಈ ಸ್ಕ್ಯಾನಲ್ಲಿ ಚೆಕ್ ಮಾಡ್ತಾರ. ಆಮೇಲೆ ಈ ಸ್ಕ್ಯಾನ್ ಒಂದೇ ಬಾರಿ ಮಾಡ್ತಾರಂತ ಹೇಳಕ್ಕಾಗಲ್ಲ, ಒಂದಕ್ಕಿಂತ ಹೆಚ್ಚು ಬಾರಿನೂ ಮಾಡಬಹುದು. ಅದೇ ನಾನಲ್ಲ twins ಇದ್ದಾಗ ಸ್ವಲ್ಪ ಎರಡು ಮಗುದು ಚೆಕ್ ಮಾಡ್ಬೇಕಾಗ್ತದ. ಸೊ ಅವ್ರಿಗಿದು ಎರಡು ಮೂರು ಸಲ ಮಾಡಬಹುದು. ಸಿಂಗಲ್ ಕ್ಯಾರಿ ಮಾಡೋರಿಗೂ ಮಾಡ್ಬೋದು, because position ಎಲ್ಲ ಚೆಕ್ ಮಾಡ್ಬೇಕಾಗ್ತದ. ಸೊ ಒಂದಕ್ಕಿಂತ ಹೆಚ್ಚು ಬಾರಿ ಈ ಸ್ಕ್ಯಾನ್ನ ಮಾಡಬಹುದು ಅಥವಾ ಒಂದೇ ಬಾರಿನೂ ಮಾಡಬಹುದು. ಆಮೇಲೆ ಈ growthscan ಜೊತೆ ಡೋಪ್ಲರ್ ಅಲ್ಟ್ರಾಸೌಂಡು ಮಾಡ್ತಾರ. ಡೋಪ್ಲರ್ ಅಲ್ಟ್ರಾಸೌಂಡ್ ಅಂತಂದ್ರ ಪ್ಲೆಸೆಂಟಾಗ ಬ್ಲಡ್ ಫ್ಲೋ ಹೆಂಗಾಗ್ಲತ್ತದ, ಪ್ಲೆಸೆಂಟಾಯಿಂದ ಪ್ಲೆಸೆಂಟಾಗ ಬ್ಲಡ್ ಫ್ಲೋ ಎಲ್ಲ ಹೆಂಗಾಗ್ಲತ್ತದ ಅಂತ ಚೆಕ್ ಮಾಡ್ತಾರ. ಪ್ಲೆಸೆಂಟಾ ಅಂತಂದ್ರೆ ಇದು ಮಗುಗ ಮತ್ತು ತಾಯಿ ನಡುವೆ ಇರೋ ಕನೆಕ್ಷನ್. ಅಂದ್ರೆ ಮಗುಗ ಕರೆಕ್ಟಾಗಿ ಆಕ್ಸಿಜನ್, ನ್ಯೂಟ್ರಿಯೆಂಟ್ಸ್ ಎಲ್ಲ ಸಪ್ಲೈ ಆಗ್ಲತ್ತದೋ ಇಲ್ಲೋ ಅನ್ನೋದು ಪ್ಲೆಸೆಂಟಾ ಹತ್ರನೇ ಗೊ ಹೋಗ್ತದದು. ಸೊ ಹಾಗಾಗಿ ಪ್ಲೆಸೆಂಟಾಗ ಬ್ಲಡ್ ಫ್ಲೋ ಎಲ್ಲ ಕರೆಕ್ಟಾಗಿ ಸಪ್ಲೈ ಆಗಬೇಕು. ಸೊ ಅದೆಲ್ಲ ಆಗ್ಲತ್ತದ ಇಲ್ಲ ಅಂತ ಈ ಡೋಪ್ಲರ್ ಅಲ್ಟ್ರಾಸೌಂಡಿಂದ ಗೊತ್ತಾಗ್ತದ. ಅಂದ್ರೆ ಬೇಸಿಕಲಿ ಏನಂದ್ರೆ ಈ ಗ್ರೋತ್ ಸ್ಕ್ಯಾನಲ್ಲಿ ಏನು ಗೊತ್ತಾಗ್ತದ ಅಂದ್ರೆ ಮಗುಗ ಎಲ್ಲ ನ್ಯೂಟ್ರಿಯೆಂಟ್ಸ್, ಪೌಷ್ಟಿಕಾಂಶ ಕರೆಕ್ಟಾಗಿ ತಲುಪ್ಲತ್ತದೋ ಇಲ್ಲೋ, ಆಕ್ಸಿಜನ್ ಕರೆಕ್ಟಾಗಿ ಸಪ್ಲೈ ಆಗ್ಲತ್ತದೋ ಇಲ್ಲೋ ಅಂತ ಗೊತ್ತಾಗ್ತದ. ಮಗು ಬೆಳವಣಿಗೆ ಹೆಂಗದ, ಮಗುದ ಗ್ರೋತ್, ಡೆವಲಪ್ಮೆಂಟು, ಆಮೇಲೆ ಫೀಟಲ್ ವೇಟ್ ಎಲ್ಲ ಗೊತ್ತಾಗ್ತದ. ಹಾಗಾಗಿ ಈ ಸ್ಕ್ಯಾನ್ನ ಮಿಸ್ ಮಾಡ್ಕೊಲಾರ್ದೆ ಮಾಡ್ಕೋಬೇಕಾಗ್ತದ. ಆಮೇಲೆ ಈ ಸ್ಕ್ಯಾನ್ ಮುಖಾಂತರ ಡಾಕ್ಟರ್ಸಿಗೆ ಡೆ ನಿಮ್ಮ ಡೆಲಿವರಿನ ಪ್ಲಾನ್ ಮಾಡೋಕೆ ಈಸಿ ಆಗ್ತದ. ಅಂದ್ರೆ ಮಗು ಪೊಸಿಷನ್, ಅದ್ರ ವೇಟ್, ಆಮೇಲೆ ಎಷ್ಟು ಹೆಲ್ದಿ ಅದ pregnancy ಅಂದ್ರೆ ನಾರ್ಮಲ್ ಡೆಲಿವರಿ ಮಾಡ್ಬೋದು ಅಥವಾ ಸಿಸರಿಯನ್ ಮಾಡ್ಬೋದು ಅಂತೆಲ್ಲ ಡೆಲಿವರಿ ಪ್ಲಾನ್ ಮಾಡೋಕೆ ಡಾಕ್ಟರ್ಸಿಗೆ ಈಸಿ ಆಗ್ತದೆ. ಹಾಗಾಗಿ ಈ ಸ್ಕ್ಯಾನ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ, ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಆಮೇಲೆ ನಂದು twin pregnancy ಸ್ಕ್ಯಾನ್ ರಿಪೋರ್ಟ್ಸಿಂದು ಒಂದು ವಿಡಿಯೋ ಮಾಡೀನಿ, ಬೇಕಂದ್ರೆ ನಿಮ್ಮ ಆ ವಿಡಿಯೋ ಒಂದ್ಸಲ ಚೆಕ್ ಮಾಡ್ಬೋದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.